ಏನಂದೆ ಏನಂದೆ?
ಸಾವಿರ ಸಾವಿರ ದುಡಿತವ್ರೆ.
ಯಾರು ಇವರಾ?
Exam better ആയിരുന്നു.
ಬೆರಡ್ರಾ?
ബെറ്റർ ആയിരുന്നു, ബെറ്റർ.
ಏನಾಯ್ತು ಮಜಾ ಇವಾಗ?
ಸ್ಟಾರ್ಟ್ ಹಿಂಗ್ ಮಾಡೋ ಸ್ಪಂದ.
ಏ ನಂದು ಮಾತ್ರ ಏನಕ್ಕೋ 3 ಮಿನಿಟ್ಸ್ ತೋರಿಸ್ತೈತೆ.
ಯಾವ್ದಾರಣ್ಣ ಇದು? ಏಯ್ ನನಗೂ ಹೇಳ. ಗೈಸ್, ಹೇಳೋದು ಮರ್ತಿದ್ದೆ, ಇವತ್ತು ನಮಗೆ ಲೇಬರ್ ಲಾ 2 ಎಕ್ಸಾಮ್ ಇತ್ತು. ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಸೀನ್ಸ್ ಎಲ್ಲ ಹೇಗಿತ್ತು ಅಂತ ನೋಡ್ಕೊಂಡು ಬನ್ನಿ. ಸ್ವಲ್ಪನೇ ಸೀನ್ಸ್ ಇರೋದು. ಗೈಸ್, ಇವತ್ತು ಇದೇ ಪೆನ್ನು ಇದೇ ಹಾಲಲ್ಲಿ ಕೂತ್ಕೊಂಡು ನಾನು ಎರಡನೇ ಎಕ್ಸಾಮ್ ಬರ್ದು ಮುಗಿಸೀನಿ. ಇಲ್ಲಿ ಜಾಸ್ತಿ ಹೇಳೋದು ಬೇಡ, ಕೇಳೋಗಿ ಹೇಳ್ತೀನಿ. ಇವಾಗ ನಾನು ಎಕ್ಸಾಮ್ ಮುಗಿಸ್ಕೊಂಡು ಲಿಫ್ಟಲ್ಲಿ ಇದ್ದೀನಿ. ಇನ್ನೇನು ಈಗ ಫಸ್ಟ್ ಫ್ಲೋರ್ ಬಂತು, ಇವಾಗ ಓಪನ್ ಆಗಬೇಕು. ಓಪನ್ ಆಗಿ ಫ್ರೆಂಡ್ಸ್ಗಳನ್ನ ಮೀಟ್ ಹಾಕಿ ಹೋಗ್ಬೇಕು. ನೋಡಿ ಗೈಸ್, ಗ್ಯಾಂಗ್ ಹಾಕೊಂಡು ಕ್ವಶನ್ ಕೇಳ್ಕೊಂಡು. ಮಚ್ಚ ಹೆಂಗಿದ್ಯಾ? ಹೆಂಗೆ ಬರ್ದೆ?
ಏನೋ ರೇಂಜಿಗೆ ಬರ್ದೆ.
ಹೌದು, ನೀನು ಹೇಳ. ಸ್ಟಾರ್ಟಿಂಗಲ್ಲೆಲ್ಲ ಡಲ್.
ಫಸ್ಟ್ ಟೈಮ್ 30 ಪೇಜಸ್ ಬರ್ದಿದ್ದೀನಿ ನಾನು.
30 ಪೇಜ್ ಬರ್ದಾ
ನಾನು 34 ಪೇಜ್ ಆರಾಮಾಗಿ ಬರ್ದಿದ್ದೀನಿ
ಮಚ್ಚ? ನಾನೇ 32 ಬರ್ದೆ ಕಣ
ಏ 34 ಬರ್ದಿದ್ದೀನಿ, ನೀನೇನೋ 30 ಅಂತೀಯ. ತಮಾಷೆ ಮಾತಾಡ.
They continue with
Bazaar ಇದೆಲ್ಲ ಸೂಟ್ ಆಗಲ್ಲ ನಮಗೆ, ಕೊಡ್ಚೆ ನಾನು ಬೈ.
ಮಚ್ಚ. ನಿನ್ನೆ ಯಾರೋ ಅರೆಸ್ಟ್ ಆಗೋರೆ ಅಂತ ಹೇಳ್ತಾ ಇದ್ದೆ,
ಇದು ಮಾಮ್, ಇವನು ಟೆಲಿಗ್ರಾಮು CEO.
ಮತ್ತೆ ಇವಾಗ ಏನಾಯ್ತು ಮಚ್ಚ? ವರ್ಕ
ಅವನಿಗೆ ಕಸ್ಟಡಿಯಲ್ಲಿ ಇದ್ದಾನೆ ಅವನು.
ಇವಾಗ ನಿಂಗೆ ಬರೋದೆಲ್ಲ ಬರ್ತಾ ಇತ್ತಾ?
ನನಗೆ ಬರೋದು ಬರ್ತಾ ಇದೆ.
ಹೌದಾ? ತೋರ್ಸೋಣ ಎಷ್ಟು ಬಂದೈತೆ.
ತುಮಾರೇ
ಹೆಂಗೆ ಮಚ್ಚ? ಹೇಳಿದೇನು ರೆಕಾರ್ಡ್ ಆಗಿಲ್ಲ ಕಣ, ಮತ್ತೆ ಹೇಳು.
ಇವಾಗ ಬೇಕಂದ್ರೆ ಎಷ್ಟು 1000 ರುಪೀಸ್ ಪೇ ಮಾಡ್ತೀಯಾ ನೀವು ವಿತ್ಡ್ರಾ ಮಾಡಕ್ಕೆ?
ಸಕ್ಸಸ್ ಬರ್ದಿದ್ದೀನಿ ಚೆನ್ನಾಗಿ.
ವಾ,
ಸರಪ್ಪ, ಇದು ಫೋನಿಗೆ.
ಏ ಅದು ಎಕ್ಕಡಲೇ ఇక్కడ వచ్చింది చూపిಸ್లే.
ಎಸ್ಕೇಪ್. ಏನ್ ಮಚ್ಚ, ಏನ್ ಮಚ್ಚ? ಏ ಮಚ್ಚ, ಎಲ್ಲೋಗಿದೆ ಮಚ್ಚ ನೀನು? ಆಯಮ್ಮ, ಹೆಂಗನೆ ಉಂಡೆ?
Exam better ആയിരുന്നു, ബെറ്റർ ആയിരുന്നു, better.
ಬೆರಡ್ರಾ? Okay, so ಪಡಿಕೆ ಪಡಿ ಏ ಇರು ಮಚ್ಚ, ಇವಾಗಲೇ ಬೇಡ, ಇರು ಮಚ್ಚ, ಲೇ ಇರು ಮಚ್ಚ, ಇರು ಮಚ್ಚ, ಇರು ಮಚ್ಚ.
ಕೊಡೋ ಮಚ್ಚ, ನಾನು ವಿಡಿಯೋ ಮಾಡ್ತೀನಿ. ನಾನು ವಿಡಿಯೋ ಮಾಡ್ಕೊಂತೀನೋ? ವೇಟ್, ನಾನು ವಿಡಿಯೋ ಮಾಡ್ತೀನಿ ಮಚ್ಚ.
ಮಚ್ಚ ಉಲ್ಟಾ ಇಟ್ಕೊಂಡಿದ್ಯಾ ಮಚ್ಚ?
ಮಾಡು.
ಹಾಂ, ಓಕೆ. ವಾಯ್ಸ್ ಕೇಳ್ಸಲ್ಲ, ಹತ್ರ ಬಾ, ಹತ್ರ ಬಾ.
ಮೈಕಾಕೋ.
ಇವಾಗ ಏನಕ್ಕೆ ಈ ಥರ ವೀಡಿಯೋ ಮಾಡ್ತಾ ಇದೆಯಾ ಮಚ್ಚ? ನನ್ನ ಕಡೆಯಿಂದ ಮಾಡಿದ್ರೆ ನನ್ನ ವಾಯ್ಸ್ ಸ್ವಲ್ಪ ಚೆನ್ನಾಗಿ ಕೇಳಿಸುತ್ತೆ ಮಚ್ಚ, ನನಗೆ ಕೊಟ್ಬಿಡು ಮಚ್ಚ.
ನಿನ್ ಕೈ ನೋವು ಬರ್ತೈತೆ, ನಾನು ಹಿಡ್ಕೊಂಡೆ ಮಾತಾಡು.
ಅದೇನು ಲೇಟ್ ಅದು ಮಾಡ್ಬಿಡ್ತೀನಿ ಕೊಡು, ಆಮೇಲೆ ಕೊಡು ಮಚ್ಚ. ಹಾಂ, how's exam?
Exam was better. Today I wrote one supply exam and the regular paper.
You attended morning exam as well.
Morning.
Which was
It was contract. It was far better than the other one, which happened on Monday, Thursday. But afternoon exam was okay. I hope that both of them I'll pass.
you wrote two exams and you are happy with the two exams as well.
Yes.
Super ಮಾ.
Happy? Okay. Satisfied. I will pass. What? I have a program in hospital.
ಪೋಟಿ ವಾ, ಪೋಟಿ ವಾ.
Tata.
ಅಯ್ಯ, ಟಾಟಾ, ಬಾಯ್ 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 ಬಾಯ್.
Bye.
ಆ ಕಡೆ ನೋಡು, ಸುಹಾಸ್ ಇದ್ದಾನೆ.
ಏನಾಯ್ತು ಮಜಾ ಇವಾಗ?
ಫಂಡಿಂಗ್ ಮಾಡೋ.
ನಂದು ಮಾತ್ರ ಏನಕ್ಕೆ ತೋರಿಸ್ತೈತೆ?
ಯಾವ್ದಾರನ ಇದು? ಏಯ್, ನನಗೂ ಹೇಳ.
ಹಿಂದಿ.
ಓಕೆ, ರಿಲೀಸ್ ಆಯ್ತಾ ಟೋಕನ್ ಅದು?
ರಿಲೀಸ್ అయింది.
ರಿಲೀಸ್ ಆಗಿದ್ದು 5 ನಿಮಿಷಕ್ಕೆ ಚೆನ್ನಾಗಿ ಓಡುತ್ತಾ ಮಚ್ಚ? ಇರ, ಇರ, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಜಾರ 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 ಜಾರ, ರಿಫ್ರೆಶ್.
ಈ ಕಡೆ ತೋರ್ಸು ಮಚ್ಚ.
1 ರುಪಿ ಬರಬೇಕು, 1 ರುಪಿ ಬರ್ತಾನೆ.
ರುಪೀಸ್ ಲೆಕ್ಕದಲ್ಲಿ ಇರೋದೇ ಇಲ್ಲ ಡಾಲರ್ ಲೆಕ್ಕದಲ್ಲಿ?
ಏ, ರುಪೀಸಲ್ಲಿ ಇದೆ ನಮ್ದು, ರುಪಿಯಲ್ಲಿ.
मैं ರೆಕಾರ್ಡ್ ಕರ್ ರಹಾ ಹೂಂ.
$4 ಬರತ್ತಪ್ಪ ನಂಗೆ.
ಎಷ್ಟು ಹಿಟ್ಟಾಯ್ತು. ಸೂಪರ್ ಮಚ್ಚ, ಚೆನ್ನಾಗಿ ಪ್ಲಾನ್ ಹಾಕಿದ್ಯಾ. ಮೊನ್ನೆ ತೋರಿಸಿದ ಕಾಯಿನ್ ಐತಾನೆ ಇದು?
Flashback.
ಬಿಟ್ರಾನ?
ಮಿತ್ರ, ಇದು ಬರುತ್ತಾ ಇದೆ ನನಗೆ.
ಅಂದ್ರೆ ಇದ್ರಲ್ಲಿ ಕೊಡ್ತಾರಾ?
26 ಬರುತ್ತೆ.
26th withdraw.
ಬೈನಾನ್ಸಲ್ಲಿ, ಬೈನಾನ್ಸ್.
ಬೈನಾನ್ಸ್ ಲಿಸ್ಟ್ ಆಗ್ತೈತೆ ಇದು. ಯಾವ್ದು ನೋಡಿ ಗೈಸ್, ಡಾಕ್ಸ್ ಅಂತ 26 ಲಿಸ್ಟ್ ಆಗ್ತೈತಂತೆ.
3 days later.
ನೋಡು ಏನು ಹೋಗ್ತಾ ಇದೆ ಇಲ್ಲಿ.
ವಾವ್, ಎಲ್ಲ ಇದ್ರ ಮೇಲೆ ಆಗ್ತವ್ರ ಅನ್ಸುತ್ತೆ ಇವಾಗ.
ಏ,
ಮಚ್ಚ, ಇನ್ಸ್ಟೆಂಟ್ ಆಗಿ ಎಲ್ಲ ಆಗಲ್ಲ ಇರೋ.
ಹ್ಞೂ, ನೀನು వచ్చి ನನಗೆ ఏం చేయాలి దానికి?
ಫಿಕ್ಸ್ ಕರೆ.
ಜಾರ.
PNL profit and loss.
Profit.
ನನಗೆಲ್ಲ ಗೊತ್ತು, ಹೇಳು.
बस 1 रुपया जाना.
ಮಾಮ್, ನೆಟ್ ಬರ್ತಾ ಇಲ್ಲ.
0.08. ಈ ಸತಿ ಮಾತ್ರ ನಾನು 30. ಏ, ಅವೆಲ್ಲ ಸೀಕ್ರೆಟ್ ಕಣ ಮುಖನ. ಓಕೆ, ಇವೆಲ್ಲ
ನೋಡಿ ಗಾಯ್ಸ್,
ಇವನು ಮಕ ಅವನ ತಿಕಾ ಥರ ಇಲ್ಲ. ಅದಲ್ಲ ಮಚ್ಚ, ಇರ ಹೇಳ ಇನ್ನೊಂದ್ಸತಿ ಡೈಲಾಗು.
ಅವರೆಲ್ಲ ಸೀನಿಯರ್ಸ್, ಸುಮ್ಮನೆ.
ಏ, ಜೂನಿಯರ್ಸ್ ಅವರೆಲ್ಲ ನಾವು. ಹಾಂ, ಫಾದರ್ ಬತ್ತೊಂದು ಬರ್.
ಹಿಂಗ್ಯಾಕೋ ತಿರ್ಕೊಂಡಿದ್ಯಾ? ಏಯ್, ಈ ಕಡೆ ಯಾಕೆ ತಿರ್ಕೊಂಡಿದ್ಯಾ ಮಚ್ಚ? ಮಚ್ಚ ಮಚ್ಚ, ಈ ಕಡೆ ತಿರ್ಗು ಮಚ್ಚ. ಏ ಮಚ್ಚ, ಇಲ್ಲಿ ತಿರ್ಗು ಮಚ್ಚ, ಇಲ್ಲಿ ತಿರ್ಗು ಮಚ್ಚ. ಏ, ಇಲ್ಲಿ ತಿರ್ಗಲ್ಲ. ಲೈ, ಯಾಕೋ ತಿರ್ಕೊಂಡಿದ್ಯಾ?
ಫಾದರ್ ಬರ್ತಾ ಇದ್ರು, ನಮ್ಮ ಬಿಲೋಡ್ ಫಾದರು.
ಹಾಂ, ಬಂದ್ರೆ ಏನು ಮಾಡ್ತಾರೆ?
ಏನಿಲ್ಲ, ನಾವು ಸಿನ್ಸಿಯರ್ ಸ್ಟೂಡೆಂಟ್ಸ್ ಅಷ್ಟೇ.
ನೆಕ್ಸ್ಟ್ ಎಕ್ಸಾಮ್ ಯಾವಾಗ?
ನೆಕ್ಸ್ಟ್ 31.
ಆವತ್ತೆ ಸೆಂಟ್ರಲ್ ಯಾವುದಿಲ್ಲ?
ಯಾವುದಿಲ್ಲ.
ಒಳ್ಳೆ ಹುಡುಗ.
ಬಾಯ್.
ಬಾಯ್. ಮನೆಗೆ ಹೋದ್ಮೇಲೆ ಕಾಲ್ ಹಾಕು. ಏನಂದೆ ಏನಂದೆ?
ಸಾರ ಸಾರ ದುಡಿತಾಳೆ.
ಯಾರು ಇವ್ರ? ಏಯ್, ಎಷ್ಟಾಯ್ತು ಮಚ್ಚ?
ನಾ ಪಬ್ಜಿ ಆಡ್ದಂದ ಮಾಮ್.
ಪೋಯಿಂದ ವಚ್ಚಿಂದ ಮಚ್ಚ?
ಏ, it will come daddy.
ಎಷ್ಟಾಗೈತೆ ಇವಾಗ?
ನೋಡಲ್ಲಿ.
ಇರು ಒಂದ್ ನಿಮಿಷ, ನಿಮಿಷ. ಇವಾಗ 00.
ಮೇಲಕ್ಕೋಲ್ಲ ವ್ಯಾಲ್ಯೂ.
Okay, 001. Okay, down ಆಗಿ ರೈಸ್ ಆಗ್ತಿದೆ. ಆಗ ಎಷ್ಟಿತ್ತು ಆ ಕಡೆ? 0.000 ಇತ್ತಾ?
ಅವಾಗ ಎಷ್ಟು? ಅವಾಗ 7 rupee, 7 0.07 paisas ಇದ್ದಿದ್ದು.
ಏ, ಇವಾಗ ಇನ್ನೂ 1 ರೂಪಾಯಿ ಕಡೆ ಆಗಿಲ್ಲ, ಇನ್ನೂ ಬೆಳೆಯತ್ತೀರಾ, ಹಂಗೆ ಬೆಳೀತಾ ಬೆಳೀತಾ ಜಾಸ್ತಿ ಆಗುತ್ತೆ ಅಮೌಂಟ್.
ಓಕೆ.
ಈ ಪಟ್ಟಣಕ್ಕೆ ಏನಾಯಿತು?
ಗೈಸ್, ಇದು ನಮ್ಮ ಹೊಸ ಹ್ಯುಮ್ಯಾನಿಟೀಸ್ ಬ್ಲಾಕ್ನ ಪಾರ್ಕಿಂಗ್ ಏರಿಯಾ. ಆ್ಯಂಡ್ ನಾನು ಇವಾಗ ಸುಹಾಸ್ ಜೊತೆ ಗಾಡಿ ಹೋಗ್ತಾ ಇದ್ದೀನಿ, ನನ್ನ ಗಾಡಿ ತಗೊಳಕ್ಕೆ. ಅಲ್ಲಿ ಕಾಣಿಸ್ತಾ ಇರ್ತಾರೆ ಫಾದರ್ಸು.
The fathers of the college. ಇದು ಬಂದು ಯಾವ ಬ್ಲಾಕ್ ಇದು? ಅಡ್ಮಿನ್ ಬ್ಲಾಕ್ ಮಚ್ಚ. ನಂದು ಆ ಕಡೆ ಈ ಕಡೆ ಇದೆ ಮಚ್ಚ, ಈ ಕಡೆ ಇದೆ ಮಚ್ಚ. ಅಲ್ಲಿ ಕಾಣಿಸ್ತೈತಲ್ಲ ಕೊನೆಯಲ್ಲಿ ಒಂದು ಜಾಗದಲ್ಲಿ ಐತೆ ಮಚ್ಚ. ಓ ಮೈ ಸರ್. ಗೈಸ್, ಎಕ್ಸಾಮ್ ಅಲ್ಲಿ ಕೂತಿರ್ಬೇಕಾದ್ರೆ ಎಲ್ಲ ಚೆಕ್ ಮಾಡಿದೆ. ಆದರೆ ಎಕ್ಸಾಮ್ ಬರೀಬೇಕಾದ್ರೆ ನೋಡ್ತೀನಿ ಬ್ಯಾಕಲ್ಲಿ ಬೀಗ ಇದೆ. ಚುಸ್ತಾಯಿತ್ತು. ತೆಗಿಯೋಣ ಅಂದರೆ ಎಲ್ಲ ನನ್ನೇ ಇನ್ವೆಸ್ಟಿಗೇಟ್ ಮಾಡೋಕೆ ಬಂದ್ಬಿಡ್ತಾರೆ. ಯಾವುದೇ ಇನ್ವೆಸ್ಟಿಗೇಟ್ ಅಲ್ಲ, ಇನ್ವಿಜಿಲೇಟ್ ಮಾಡೋಕೆ ಬಂದ್ಬಿಡ್ತಾರೆ.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟು.
ಅದಕ್ಕೆ ಹಂಗೆ ಕೂತಿದ್ದೆ. ಆ್ಯಂಡ್ ನಾವು ಇವಾಗ ಮನೆಗೆ ಹೋಗೋ ಟೈಮ್ ಬಂದಿದೆ. ಸುಹಾಸ್ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾನೆ, ಹೋಗ್ಬೇಕು. ಹಾಂ, ಬಾಯ್ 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 ಬಾಯ್. ಸುಹಾಸ್ ಆ ಕಡೆಯಿಂದ ಅಲ್ಲಿಗೆ ಹೋಗ್ತಾನೆ, ಅವ್ನ ಮನೆ ಟ್ರೈನ್ ಸಂದ್ರ ಸೈಡೆಲ್ಲ ಇರೋದು. ನಾನು ಹಿಂಗೆ ಹೋಗ್ಬೇಕು. ವಾರದಲ್ಲಿ ಒಂದು ದಿವಸ SP biryani close ಆಗಿರುತ್ತೆ, ಅದು ಮಂಡೇ. ಮಂಡೇ ನಾಳೆ ಓಪನ್ ಆಗಿರೋ ನಾನು ಹೋಗೋಕ್ಕಾಗಲ್ಲ, ಯಾಕಂದರೆ ಶ್ರಾವಣ ನಡೀತಾ ಐತಲ್ಲ. ಎನಿವೇಸ್, ನನಗೆ ಒಂದು ಡೌಟ್ ಇದೆ ಗೈಸ್. ಗಾಡಿನ ಓಡಿಸ್ತಾ ಇರಬೇಕಾದ್ರೆ ಬಿಟ್ಟಾಗ ಇಂಜಿನ್ ಸೌಂಡು ಫೀಲ್ ಸಿಗುತ್ತೆ ಮತ್ತು ಸೌಂಡ್ ಬರುತ್ತೆ. ಅದೇ ಕ್ಲಚ್ನ ಹಿಡಿದಾಗ ಇಂಜಿನ್ ಸೌಂಡು ಇಲ್ಲ, ಎಂಥದ್ದು ಫೀಲ್ ಸಿಗಲ್ಲ. ಆವಾಗ ಗಾಡೀಲಿ ಪೆಟ್ರೋಲು ಉಳ್ದಂಗ ಇಲ್ಲ ಖರ್ಚಾದಂಗ ಅನ್ನೋ ಕ್ಲಾರಿಟಿ ನಂಗಿಲ್ಲ. ಸೊ ನಿಮ್ಗೆ ಯಾರು ಕಮೆಂಟ್, ನಿಮ್ಗೆ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಸೊ that ನಮ್ಮಂತ ಗೊತ್ತಿಲ್ದಿರೋರಿಗೆ ವಿಷಯ ಗೊತ್ತಾಗುತ್ತೆ. ಆಮೇಲೆ ಅಷ್ಟೇ. ಸೊ ಇವಾಗ ನನ್ನ ಯೂಟ್ಯೂಬ್ ತಮ್ನೇಲ್ನ ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡೋಷ್ಟು ಸ್ವಲ್ಪ ಟೈಮ್ ಹಿಡಿತು. ಮಧ್ಯಾಹ್ನ ಊಟ ತಿನ್ನಿಲ್ಲ ಅಂತ ಇವಾಗ ಈ ಕಡೆ ಬಂದೀನಿ. ಸೊ ಕಚೋರಿಗೆ ಚಟ್ನಿ ಸ್ವೀಟ್ ಹಾಕ್ಬಿಟ್ಟು ಮೊಸರು ಹಾಕ್ಬಿಟ್ಟು ಕೊಡ್ತಾರೆ. ಸಾರಿ, ಚಟ್ನಿ ಸ್ವೀಟು ಮೊಸರು ಜೊತೆ ಒಂದು ಮೆಣಸಿನ್ಕಾಯಿ ಇಟ್ಟು ಕೊಡ್ತಾರೆ. ಹಿಂಗಿರುತ್ತೆ, 10 ರೂಪಾಯಿ ಇದ್ರ ಬೆಲೆ. ನೋಡಿ, ಆಲ್ರೆಡಿ ಸಮೋಸ ಕಚೋರಿ ಬಿಟ್ಟು ಮಿಕ್ಕಿದೆಲ್ಲ sold out. By the way, taste ಹೆಂಗಿತ್ತು ಅಂದರೆ ನಾನು ಎರಡು ತಿನ್ನೋ ಥರ ಇಷ್ಟ ಇದೆ ಆಗಿದೆ. ಗೈಸ್, ಬೆಳಗ್ಗೆ ಹೋಗೋ ಜಾಗದಲ್ಲಿ ಈ ಕಡೆ ಜಾತ್ರೆ ನಡೀತೈತೆ ಅನ್ಸುತ್ತೆ, ಇಲ್ಲ ಊರಹಬ್ಬ ಇರಬೇಕು. ಬಾ, ಮೆರವಣಿಗೆ ಮಾಡಿಸೋರು ದೇವ್ರನ್ನ. ಇವಾಗ ನಾನು ನಮ್ಮ ಮಾವನ ಮನೆ ಕಡೆ ಹೋಗ್ತಾ ಇದ್ದೀನಿ. ಸಂಧ್ಯಾ ಅಲ್ಲೇ ಕಾಣಿಸ್ತಾಳೆ. ಆ್ಯಂಡ್ ಸಂಧ್ಯಾ ಇಲ್ಲಲ್ಲ, ಮನೇಲಿ ಕಾಣಿಸ್ತಾಳೆ. ಆ್ಯಂಡ್ ಇದೇ ನಮ್ಮ ಮಾವನ ಮನೆ, ಮೇಲ್ಗಡೆ ಇರ್ತಾಳೆ. ಯಾರೋ ಬಂದಂಗವ್ರೆಲ್ಲ. ಮಗನ್ ಈ ಕಡೆ ನಾಯಿ ನಾನು ನೋಡಿದ್ರೆ ಬೊಗಳ್ತಾ ಇರುತ್ತೆ. ನಾನಂದರೆ ತುಂಬ ಹೊಟ್ಟೆ ಉರಿ ಅನ್ಸುತ್ತೆ ನಾಯಿಗೆ. ಎನಿವೇಸ್ ಗೈಸ್, ಇವತ್ತು ಡೋರ್ ಮುಚ್ಚಪ್ಪ ಫಸ್ಟು. ಕೃಷ್ಣ ಜನ್ಮಾಷ್ಟಮಿ ಅಂತ. ಮೊನ್ನೆ ನಮ್ಮನೆ ಲಕ್ಷ್ಮೀ ಪೂಜೆ ಮಾಡಿದಾಗ ಸಂಜೆ ಇನ್ನೊಂದು ಡೈಲಾಗ್ ಹೊಡೋದು.
Flashback.
ಮತ್ತೆ ಹೊರಗಡೆಯಿಂದ ಒಬ್ಬಟ್ಟು ತರಿಸಿದ್ದಾರೆ, ಒಂದು ಬೀನ್ಸ್ ಪಲ್ಯ ಮಾಡಿದ್ದಾರೆ, ಅನ್ನ ರಸ ತಿನ್ಸ್ತವ್ರೆ. ಒಂದು ಹಬ್ಬದ ಊಟ ಅಂತೆ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು ಕೃಷ್ಣ ಜನ್ಮಾಷ್ಟಮಿ ಮಾಡ್ತೀನಿ, ಅವಾಗ vlog ನನ್ನ ಫೋನಲ್ಲೇ ಬಿಡ್ತೀನಿ. ಸೊ ಯಾ, ಅವಾಗ ತೋರಿಸ್ತೀನಿ ಇವ್ರಿಗೆಲ್ಲ ಹಬ್ಬದ ಊಟ ಅಂದ್ರೆ ಎಷ್ಟು ತರ ಇರುತ್ತೆ ಅಂತ. ಎಷ್ಟು ತರ ಮಾಡ್ತೀನಮ್ಮ ನಾನು.
ಇವತ್ತು ನೋಡೋಣ ಹೆಂಗಾಗ್ತಾಳೆ ಅಂತ. ಓಹೋ, ಅಣ್ಣ ಆಲ್ರೆಡಿ ಆನ್ ಸ್ಪಾಟ್. ಹೈ, ಬೇಕಲ್ಲ ಅಣ್ಣ, ಇದೇ ವಿಷಯ ನಮಗೆ.
ನೆನ್ನೆದೆಲ್ಲ ವಿಡಿಯೋ ಕಳಿಸ್ಬೇಡ ನೀನು.
ಓಹೋ,
ವಿಡಿಯೋ ಕಳಿಸೋ ನೆನ್ನೆದು.
ನೆನ್ನೆದಾ?
ಹಾಂ, ಅಲ್ಲಿ ವಿಡಿಯೋ ಮಾಡ್ದಲ್ಲ ಅಲ್ಲಿ ದೇವ್ರ ಹತ್ರ.
ನೆನ್ನೆ ಓಕೆ, ಡೋರಿಂದ ಈಚೆನೆ ಹೆಜ್ಜೆಗಳು ನಿಕ್ಕೊಂಡು ಹೋಗಿದ್ದಾಳೆ. ಬಟ್ ವೇರ್ is ಓಹೋ ಓಹೋ, ನಾನು ಸ್ಟಾರ್ಟಿಂಗಲ್ಲಿ ಇಷ್ಟೇ ಅನ್ಕೊಂಡಿದ್ದೆ, ಆದರೆ ಇದನ್ನು ಬಿಟ್ಟು ಈ ಕಡೆ ಒಂದು ಮಾಡಿದ್ದಾಳೆ ತೊಟ್ಲು ಜೊತೆ. ಚೆನ್ನಾಗಿ ಮಾಡಿದ್ದಾಳೆ ಪಾಪ. ಏ ಹೋಗಿಲ್ಲ ಅವಳು ಆಫೀಸ್ಗೆ ನೈನ ಇವತ್ತ?
ಇವತ್ತು ಹೋಗಿಲ್ಲ.
ಓ, ಇದಕ್ಕೆ ಅಂದ್ರೆ ರಜೆ ಹಾಕ್ಬಿಟ್ಟವಳೆ.
ವರ್ಷಿತ ರಜಾ ಹಾಕೊಳ್ಳೆ, ಪವಿ ರಜಾ ಹಾಕೊಳ್ಳೆ.
ಸ್ಕೂಲ್ ರಜೆ ಹಾಕೊಳ್ಳ ಪೋಸ್ಟ್ ಪವಿಯ ಎಲ್ಲ ಭಕ್ತಿ.
ನೀನು ನೋಡ್ರಿ ಇವಾಗ ಬಂದಿದ್ದೀಯ.
ನಾನೇನಾ ಬರ್ತಾ ಇದ್ದೆ,
ಯಾಕೆ ಕರೆದ್ರು?
ಸ್ವಲ್ಪ ಲೇಟ್ ಆಗೋಯ್ತು. ಹಾಯ್. ಮತ್ತೆ ಹೇಳು, ಎಲ್ಲಿ ಅಕ್ಕ ಏನು ಮಾಡ್ತಾ ಇದ್ದಾಳೆ? ವ್ಲಾಗ್ ಮಾಡ್ತಾ ಇದ್ದಾಳೆ. ಓ ಓ ಓ ಓ.
ಹೆಂಗಿದ್ರು ಒಂದು ಫೋಟೋ ಎಲ್ಲ.
Hi bro, hi bro, hi bro.
ಆರಾಮ?
ಆರಾಮ ಆರಾಮ. ಓ ಸಂಜೆ ಕಾಲ್ ಥರ ಆಯ್ತಾ?
ನಾನ್ ಚೆನ್ನಾಗಿ ರೆಡಿ ಆಗಿದ್ರು ಗೊಬ್ಬ ಗೊಬ್ಬ ತೋರಿಸ್ಬೇಡ, ಇರು ಇರು.
ಅಕ್ಕೋ, ನಾವು ನಿಮ್ಮ ಅಭಿಮಾನಿ ಕಣಕ್ಕೋ.
ಹಾ, so hi guys, welcome back to Tejas YouTube channel.
ಆಮೇಲೆ
ಇವತ್ತು ನಾನು ಹಿಂಗೆ ರೆಡಿ ಆಗಿದ್ದೀನಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ನಿಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು.
ಗಾಯ್ಸ್, ಅವತ್ತು ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಮಾಡಿದ್ದಾಗ ಏನೇನು ಡೈಲಾಗ್ ಹೇಳಿದ್ದು, ಏನೇನು ಮಾಡಿದ್ಯಾ ಸಂಜೆ ಅಡುಗೆ ಇವತ್ತು ಹೋಗ್ಲಿ?
ನಿಮ್ಮನೇಲಿ ಹಂಗೆ ಮಾಡಿದ್ದು ಅಡ್ಗೆ, ಅಲ್ಲೋಗು ಕುತ್ಕೊಂಡು ಊಟ ಮಾಡು, ಗೊತ್ತಾಗುತ್ತೆ
What about challenge?
ಕುತ್ಕೊಂಡು
ಏನೇನ್ ಮಾಡಿದೀನಿ ಅಂತ ಹೇಳ್ತೀನಿ.
ಏಯ್, ಚಾಲೆಂಜ್ ಚಾಲೆಂಜ್ ಚಾಲೆಂಜ್.
ಚಾಲೆಂಜಾ? ಯಾವ ಚಾಲೆಂಜು?
ಪಾಸ್ವರ್ಡ್
ಸರಿ, ಏನು ಚಾಲೆಂಜ್ ಹೇಳ?
ಅವತ್ತು ಹಾಕಿದ್ರಲ್ಲ comments.
Okay okay okay, ಆ ಚಾಲೆಂಜ್ ವಿಡಿಯೋ ನಿನ್ನೆಯಲ್ಲಿ ಹೇಳಿದ್ದೀವಿ, ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದಾಗ ವಿಡಿಯೋ ಮಾಡಿದ್ದೀವಿ. ಎನಿವೇಸ್, ಯಾವತ್ತು ಟ್ರೈಪೋಡ್ ಈಸ್ಕೊಡ್ತಾ ಇದೆಯಾ?
ಆದ್ರೂ ಮೋಸ ಮಾಡಿ ಕಿತ್ಕೊಂತೀಯಲ್ಲ, ಒಂಚೂರಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
Yes yes,
ಅಮ್ಮ ಅಮ್ಮ, ಒಂದು ನಿಮಿಷ ಇರೋ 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 ನಿಮಿಷ.
last try. ನಿನ್ಗೂ ಒಂದು ಚಾನ್ಸ್, ಅವನಿಗೂ ಒಂದು ಚಾನ್ಸ್.
ಆಕ್ಚುಲಿ ಗೈಸ್ ಇರಿ ಒಂದ್ ನಿಮಿಷ, ನಾನು ಆಯ್ತು ಬಿಡು, ನಾನು ಅವ್ರ ಹತ್ರ ಏನೋ ಹೇಳ್ಬೇಕು.
ನಾಚಿಕೆ ಮಾನ ಮರ್ಯಾದೆ ಪ್ರಶ್ನೆ ಬೇಡ ಇಲ್ಲಿ, ಆಯ್ತಾ? ಎಷ್ಟು ದಿನ ಎಷ್ಟು ದಿನ? ಹಾಂ, ಇನ್ಸ್ಟೆಂಟ್ ಕೇಳ್ತಾ ಇದೀನಿ. ಸರಿ ಹೇಳು.
ನೋಡಿ ಏನಾಯ್ತು ಅಂದ್ರೆ, ಅವ್ರ ತಂಗಿ ಆಯ್ತಾ, ಅವ್ರ ತಂಗಿಗೆ ಒಂದ್ ರಾಖಿ ಕಟ್ಟಿದ ತಕ್ಷಣ 1000 ರೂಪಾಯಿ.
1000 ರೂಪಾಯಿ ಯಾರು ಕೊಟ್ಟಿದ್ದು?
ನೀನೇ ಹೇಳ್ದಲ್ಲ, ಅವಳು 900 ರುಪೀಸ್ ವಾಪಸ್ ಹಾಕ್ತೀನಿ ಅಂದಾಗ ಅವನು 1000 ರೂಪಾಯಿ ಇಡ್ಲಿ ಇಟ್ಕೋ ಅಂತ ಅಂದ.
ನಾನೇ ಅಂತ ಅದು ಸುಮ್ಮನೆ ಮೆಸೇಜ್ ಹಾಕಿದ್ದು ಫೋನ್ಪೇಲಿ.
ಸೊ
ಅವಳು ಫೋನ್ಪೇನ ಓಟೆ ಹೇಳಿದ್ದು.
ಅದು ವಿಡಿಯೋದಲ್ಲಿ ಮಾತ್ರ ಹಂಗೆ ತೋರಿಸ್ಕೊಂಡ.
ಸುಮ್ಮನೆ ಕೊಚ್ಕೊಂಬೇಡ, ನಾನು ನೋಡಿದ್ದೀನಿ 1000 ರೂಪಾಯಿ ಹಾಕಿದ್ದಾನೆ ಆಯ್ತಾ. ಇಷ್ಟು ವರ್ಷದಿಂದ ಹುಡ್ದಾಗಿಂದ ಇವ್ನು ನೋಡಿದ್ದೀನಿ, ಹುಡ್ದಾಗಿಂದ ಜೊತೆಲಿದ್ದೀನಿ. ನನ್ಗೇನು ಇಸ್ಕೊಟ್ಟಿದ್ಯಾ? ನನ್ನ ಬರ್ಡೇ ಅಟ್ಲೀಸ್ಟ್ ಏನು ಇಸ್ಕೊಟ್ಟಿದ್ಯಾ?
ಬರ್ಡೇ ಯಾವಾಗ?
ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿದೀವಿ.
ಇವತ್ತೇನಾ ಬರ್ಡೇ? ಸಂಜೆ ಸಾರಿ. ಏಯ್ ಏಯ್ ಏಯ್, ಯಾವತ್ತ ಬರ್ಡೇ ಇವಳು? ಅದು ಒಂದು 2 ನಿಮಿಷ ತಿಳ್ಕೊಂಡು. ಸರಿ, ನಿನ್ನ ಬರ್ಡೇ ನೆಕ್ಸ್ಟ್ ತಿಂಗಳು ತಾನೆ?
ಆಮೇಲೆ ಬೇಡ.
ಏನು ಮೇಲಿಂದ ಇಳಿದು ಬಂದಿದ್ದೀರಿ ಅನ್ಕೊಂಡಿದ್ದೀರೋ ಏನು ನೀವು? ಜಾತಕ ಬರ್ಕೊಡಕ್ಕೆ ಎಲ್ಲರಿಗೂ.
ಯಾವ ತಿಂಗಳಾದ್ರೇನು, ಯಾವ ದಿನ ಆದ್ರೇನು, ಬರ್ಡೇ ದಿನ ಕೊಡ್ಬೇಕಷ್ಟೇ. ನಿನಗೆ ಗೊತ್ತಿರಲ್ಲ?
ಅದು ಅಷ್ಟೇ ಬೇಕಾಗಿರೋದು ನಮ್ಗೆ.
ಆಯ್ತು, ನೀನ್ ಹೇಳ್ಬಿಡು ತೇಜಸ್ ಬರ್ಡೇ ಯಾವಾಗ?
ನಮ್ಮ ಮನೆಗೆ ತೇಜಸ್ ಬಂದಿದ್ದಾನೆ ಅವನು.
ಹೇಳು ಹೇಳು, ಮಾತಾಡೋದಲ್ಲ.
ಅಲ್ಲ, ನೀವು ಒಂದೊಂದ ನಿಮ್ದೆಲ್ಲ.
30.
ಎಲ್ಲಿ ನೋಡ್ಕೊಂಡ್ರು ಹೇಳು?
ಏ ನಂಗೆ ಗೊತ್ತು.
ಸರಿ ಸರಿ,
ನಿನ್ ಥರ ಇರಲ್ಲ ತೇಜ.
ನಿನ್ನ ಬರ್ಡೇ ದಿನ ನಿಂಗೆ ಏನು ಬೇಕೋ ಕೊಡಿಸ್ತೀನಿ ಆಯಿತಾ? ಹಾಂ, 100 ರೂಪಾಯಿ ಒಳಗಡೆ ಡಿಸೈಡ್ ಮಾಡ್ಕೊ.
ಬರೀ ಎಲ್ಲ ಡೂಪಿ ಒಂದು. ನಾನು ಟ್ರೈಪಾಡ್ ಇಸ್ಕೊಡ್ಬೇಕಂದ್ರೆ ಫಸ್ಟ್ ನನಗೂ 1000 ರೂಪಾಯಿ ಹಾಕಕ್ಕೆ ಹೇಳಿ ಅಕೌಂಟ್ಗೆ, ಅವಾಗ ಇಸ್ಕೊಡ್ತೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಆದರೆ ನಾನು ಶೋ ಮಾಡೋ ಪರಿಸ್ಥಿತಿ ಇಲ್ಲ, because ನನ್ನ ಫೋನ್ ಪೇ ಏನು ವರ್ಕೇ ಆಗ್ತಾ ಇಲ್ಲ. ಸಿಮ್ ಕಾರ್ಡ್ ಎಲ್ಲ ಕಳೆದೋಗ್ಬಿಟ್ಟು.
ಸಿಮ್ ಕಾರ್ಡ್ ಕಳೆದೋಗೈತಾ?
ಹಾಂ ಹೌದು.
ಓ, ಅದಕ್ಕೆ ಸ್ವಿಚ್ ಆಫ್ ಬರ್ತಾ ಇದ್ದು.
ಹ್ಞೂ ಕಣೋ, ಅದೇ ನಿನ್ನೆ ರಾತ್ರಿ.
ಯಾವತ್ತು ಕಳೆದೋಯ್ತಾ?
ಅಲ್ಲ, 5G sim ಇಸ್ಕೊಬೇಕನ್ಬಿಟ್ಟು ಸಿಮ್ ಎಲ್ಲ ಕಳ್ದಾಕದಲ್ಲ, ಥೋ ಹೋಗಪ್ಪ.
ಎನಿವೇಸ್, ಇದು ಕಂಗ್ರ್ಯಾಚುಲೇಷನ್ಸ್.
ಹಲೋ, ನಂಗೆ ಟ್ರೈಪಾಡ್ ಯಾವಾಗ ಕೊಡಿಸ್ತಿದ್ಯಾ?
ಟ್ರೈಪಾಡ್ ನಾನಲ್ಲಮ್ಮ, ನೀನು ಕೊಡಿಸ್ಬೇಕಾಗಿರೋದು.
ಲೆಕ್ಕ ಹಾಕೋಣ, ಯಾರು ಗೊತ್ತು ಸಂಧ್ಯಾ ಇಸ್ಕೊಡಿ ಅಂತಾನೂ ಹಾಕಿರ್ತಾರೆ.
ಚಾಲೆಂಜ್ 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 ವಿನ್ ಆಗಿತ್ತು ತೇಜನ.
ಹಾಕಿದ್ದಾರೆ, ಹಾಕಿಲ್ಲ ಅಂತಲ್ಲ, ಆದರೆ ಮೆಜಾರಿಟಿ ನಂಗೆ ಹಾಕಿದ್ದಾರೆ.
ಮತ್ತೆ ನಾನು
ನಾನು ನೋಡಿದೀನಿ, ನಾನು ವಿಡಿಯೋ ನೋಡಿದ್ದೀನಿ,
ವೋಟಿಂಗ್ ಸಿಕ್ಕಿ.
ಹಾಂ
ನಾನು ವಿಡಿಯೋ ನೋಡಿದ್ದೀನಿ,
ಓಯ್ ಸಂಧ್ಯಾ, ವೋಟಿಂಗ್ಸ್
ಏನೋ ನಿಂದು ವೋಟಿಂಗ್
ಅದೇ ಕಮೆಂಟ್
ವೋಟಿಂಗ್ಸ್
ಏ ತೇಜಸ್ಗೆ
ನೋಡಿದ್ದೀನಿ.
ವೋಟಿಂಗ್ ಆಪ್ಷನ್ ಗೊತ್ತಿಲ್ವಾ?
ನಾನು ಟ್ರೈಪಾಡ್ ಇಸ್ಕೊಡ್ಬೇಕು, ಇಸ್ಕೊಡ್ತೀನಿ. ಅದೇ ಕ್ಯಾಶ್ ಬ್ಯಾಕ್ ಆಗಿ ನೀನು ನನಗೆ ಕ್ಯಾಶ್ ಬ್ಯಾಕ್ ಎಲ್ಲ ಕೊಡಬೇಡ, ನೀನು ನನ್ನ ಟ್ರೈಪಾಡ್ ಇಸ್ಕೊಟ್ಬಿಡು.
ಹಾಂ. ಏಯ್, first you do your demands,
ಮತ್ತೆ ಟ್ರೈಪಾಡ್ ಕೊಡ್ಸೋದಕ್ಕೆ
okay, Actually views ಇದ್ದಿದ್ದು, ವ್ಯೂಸ್ ಅಲ್ಲಿ ಲೆಕ್ಕ ಹೋಗ್ದು ಏನಾದ್ರು ಹೋಗ್ತಿದ್ರೆ ನಾವು ನನಗೆ ಬರ್ತಿತ್ತು.
I will do my requirements.
ಅದಕ್ಕೆ ನೀನು ಪ್ಲೇಟೇ ಚೇಂಜ್ ಮಾಡ್ಬಿಟ್ಟೆ ತೇಜ.
ನಾನು ಹಂಗೆ ಯೋಚನೆ ಮಾಡಿಲ್ಲ, ನೀನು ತಾನೇ ಒಪ್ಕೊಂಡಿದ್ದು. ಹಂಗಿರೋ ಒಪ್ಕೊಳ್ಳೇಬಾರ್ದಾಗಿತ್ತು.
ಅಲ್ಲ, ಒಪ್ಸೋದು ಒಪ್ಸ್ಬಿಟ್ಟು ಇವಾಗ ಇವನು ಕ್ಯಾಮ್ರಾಯಿಂದ ಬೆಜ್ಜಾನ್ ಆಟಗಳು ಆಡ್ತಾನೆ, ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ.
ಹಾಂ, ಇದೆಲ್ಲ ಸೆಂಟಿಮೆಂಟ್ಗಳು ನಿಂದು.
ನನ್ನ ಸೆಂಟಿಮೆಂಟ್ ಏನು ಹೊಡಿತಾ ಇಲ್ಲ, ನಾನು ನಿಜ ಹೇಳ್ತಾ ಇದ್ದೀನಿ. ಅವನು ಹೇಳಿದ್ದು ಸಂಧ್ಯಾ ಹಂಗೆಲ್ಲ ಮಾಡಬಾರ್ದು ಸಂಧ್ಯಾ, ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂದ್ಬಿಟ್ಟು ಏನೋ ಪಾಪ ನಾನು ನೀವೆಲ್ಲ ನನಗೆ ಓಟ್ ಹಾಕ್ತೀರ ಅನ್ಕೊಂಡೆ. ನೀವು ನಿಮ್ಗಂತೂ ಮನ್ಸೇ ಇಲ್ಲ, ಕಲ್ಮನ್ಸ್ ನಿಮಗೆಲ್ಲ.
ನಂಬೇಡಿ ಗೈಸ್.
ಸೊ ಯಾ, ನನಗೆ ಬೇಜಾರಾಗಿದೆ.
ಫಾಲೋ ಮಾಡ್ತಾನೆ.
ಸಂಧ್ಯಾ ಏನಕ್ಕೂ ರೆಡಿ ಆಗ್ತಾ ಇದ್ದಾಳೆ ಗೈಸ್. ಸಂಧ್ಯಾ ಏನಕ್ಕೆ ರೆಡಿ ಆಗ್ತಾ ಇದೆಯಾ?
ನಾನು ಕೃಷ್ಣನ್ ಜೊತೆ ಫೋಟೋ ಇಟ್ಕೊಳಕ್ಕೆ. ಆದ್ರೆ ಕೃಷ್ಣ ಯಾರು ಅಂತ ಗೊತ್ತಾ ನಿನ್ಗೆ?
ಕೃಷ್ಣನ್ ಜೊತೆ ಯಾರು?
ನಾನು ಅಲ್ಲಿ ಕುನ್ಸಿರೋ ಕೃಷ್ಣ ಅಲ್ಲ, ಹೇಮಂತ್ ಕೃಷ್ಣ ವೇಷ ಹಾಕಿದ್ದ ಬ್ರೋ.
ನೋಡ್ತೀನಿರ, ಅದಕ್ಕೆ ನಡೆ ಮೇಲೆ ಮೂರು ನಾಮ, ಪಕ್ಕದಲ್ಲಿ ಎರಡು.
ಏ ನಾನೇ ರೆಡಿ ಮಾಡಿದ್ದು, ಎಷ್ಟು ಚೆನ್ನಾಗಿದ್ದ ಗೊತ್ತಾ?
ಏಯ್ ಈರಾ,
ಅಣ್ಣ, ನಿಮ್ಮ ಅಣ್ಣ ರೆಡಿ ಮಾಡಿದ್ದು.
ಹೌದಾ ಗೈಸ್? ಸಂಜೆಂಗ್ ಗಾಯ ಆದಾಗಿಂದ ಅವಳ ಕಾಳನ್ನ ಇದುವರೆಗೂ ನಾನು ನೋಡಿಲ್ಲ ಹೆಂಗಾಗೈತೆ ಅಂತ. ಹಿಂಗಾಗಿದೆ ಗೈಸ್ ಪಾಪ. ಈ ಒಂದು ಗಾಯಕ್ಕೆ ಎಷ್ಟು ದಿನದಿಂದ ಬ್ಯಾಂಡೇಜ್ ಹಾಕಂತ ಇದ್ದೆ ಸಂಜೆ?
ನಾನು ಒಂದು 2 ವೀಕ್ಸಿಂದ ಹಾಕೊಂತ ಆಗಿದೆ.
2 ವಾರನಾ? 2 ವಾರಕ್ಕಿಂತ ಜಾಸ್ತಿನೇ ಆಗೈತಲ್ಲಿ.
ಹಾಂ, 2 ವೀಕ್ಸ್.
ಸೊ ನಮ್ಗೇನಾದ್ರು ಈ ಥರ ಗಾಯ ಆಗಿದ್ರೆ
It was at this moment that he knew. He f***ed up.
ಅದು ನೋವು ಹೆಂಗಿದೆ ಅಂತ ನಿಂಗೆ ಗೊತ್ತಿಲ್ಲ.
ಅಯ್ಯೋ ಅಯ್ಯೋ ಹೊಡೆದು ಬಿಟ್ಟು.
ಅದು ನೋವು ಹೆಂಗಿದೆ ಅಂತ ನಿಂಗೆ ಗೊತ್ತೇ ಇಲ್ಲ ತೇಜ. ಓದ್ಕಲ್ಲ ಏನಾದ್ರು ಇರುವೆಗೆ ಇರುವೆ ನೋವು ಹೆಚ್ಚು, ಆನೆಗೆ ಆನೆ ನೋವು ಹೆಚ್ಚು, ಅರ್ಥ ಆಯ್ತಾ?
ಹಾಂ, ಆಯ್ತಾಯ್ತು. ನನ್ನ ಲಾಸ್ಟ್ ವೀಡಿಯೋಗೆ ಒಬ್ಬರು ಫಸ್ಟ್ ಕಮೆಂಟ್ ಬ್ರೋ ಅಂತ ಹಾಕಿದ್ದಾರೆ.
ನಾನು ಇಟ್ಕೊಂಡು ಒಂದು ಕಮೆಂಟ್ ಹಾಕಿದ್ದೆ, Office ಬಿಡು ಉದ್ಧಾರ ಆಗ್ತೀಯ ಅಂತ ವಿಡಿಯೋಗೆ,
ನಂದೊಂದು heart. Super Sandhya madam.
Guys, ನೀವು ಇವನು ನನ್ನನ್ನು ಯೂಸ್ ಮಾಡ್ಕೊಂಡು ವ್ಯೂಸ್ ಜಾಸ್ತಿ ಮಾಡ್ಕೊಂಡು
ಆಫೀಸ್ ವ್ಲಾಗ್ಗೆ. ನಾನು ಯಾರೋ
ಏಯ್
ಸಿಂಪತಿಗೆ
ಒಬ್ಬ ನನ್ನ
ಏಯ್,
ಏನ್ ಮಾಡ್ಕೊಂಡೆ.
ಕಮೆಂಟ್ನ ಇಟ್ಕೊಂಡು
ಏನು ಯೂಸ್ ಮಾಡ್ಕೊಂಡು ನೋಡಿ ನಿನ್ನ ಬಗ್ಗೆ ಏನೇನು ಹೇಳ್ತಾವ್ರ ಈ ಕಡೆ
ಓ Sandhya, super Sandhya madam,
delete this comment.
ನೋಡು ನೋಡು.
thank you, thank you so much.
ನಿನ್ನ ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದೀನಿ, ಮಾಡಿಸ್ತಾ ಇದ್ದೀನಿ, ಖುಷಿ ಪಡಬೇಕು.
ಜೋಕ.
ನೋಡಿದ್ರೆ ನನಗೆ ಹೇಳ್ತಾ ಇದೆಯಾ?
ಬರೀ 14K views
ಓ, ಇನ್ನ ವಿಡಿಯೋ ನಂದು ನೋಡಂಗೆ ಎಲ್ಲದು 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 23K.
ನಿಂದೆಷ್ಟು ವ್ಯೂಸ್ ಹೋಗಿದೆ?
ಸಂಜೆ ಆಗಲೇ 22 ಇತ್ತು. ನೈಸ್. ನೋಡು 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 ಸಂಧ್ಯಾ, ಇನ್ನು ಯೂಸ್ ಮಾಡ್ಕೊಂತ ಏನೇ ಅಂತ ಹೇಳ್ಕೊಬೇಡ. ಇವಾಗ ಒಂದು ಪಟಾಕಿಗೆ ಬೆಂಕಿ ಹಚ್ಚೋದಕ್ಕೆ ಇಲ್ಲ ಅಂಟಿಸೋದಕ್ಕೆ ಊದ್ಗಡ್ಡಿ ಕಿಡಿನೇ ಬೇಕು. ಹಂಗಂತ ಊದ್ಗಡ್ಡಿ ಎಷ್ಟು ಪಟಾಕಿ ಹಚ್ಚಲ್ಲ, ಊದ್ಗಡ್ಡಿ ಖುಷಿ ಪಡಬೇಕು ಇಂಥ ಕೆಲಸ ಮಾಡ್ತೈತೆ ಅಂತ. ಯಾರ ದೊಡ್ಡ ಊದ್ಗಡ್ಡಿ? ನೀನೇನಾ?
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತವೆ.
ಏನಾಯ್ತಾ? ಹಾಂ,
100K surprise ಬೇಕಲ್ಲ ತೇಜ ನಿಮಗೆ?
100K
subscribe ಅದು ಸರ್ಪ್ರೈಸ್ ಬೇಕಲ್ಲ.
ಸರ್ಪ್ರೈಸ್ ಆಮೇಲೆ ನೋಡೋಣ. ಫಸ್ಟಿನ ಏನು ಮಾಡ್ತಾರೋ ನೋಡೋಣ. ಗೈಸ್, ಈ ಕಡೆ ನಮ್ಮಣ್ಣ ಪನ್ನೀರಲ್ಲಿ ಏನೇನೋ ಮಾಡ್ತಾ ಇದ್ದಾರೆ. ಸರ್, ವರ್ಷ ಬಿಸಿ ಇಲ್ವಾ?
ಏ ಬಿಸಿ ಇದೆ ಕಣ.
ಓಕೆ ಓಕೆ,
ಮುಟ್ಟು ನೋಡ್ಬೇಕಾ, ಕೇಳಿದ್ರೆ ಆಗಲ್ಲ. ಬೆಂದಿದೇನೋ?
ಕೊಡು, ಟೇಸ್ಟ್ ನೋಡ್ತೀನಿ. ಬೇಯಬೇಕಲ್ಲ?
ಬೇಯ್ಬೇಕು ಬಿಡ, ಅವ್ನ ಮಕ ನೋಡಿದ್ರೆ ಗೊತ್ತಾಗ್ಬಿಡ್ತೈತೆ ನಂಗೆ.
ಇಲ್ಲ, ಬೇಯ್ದೈತೆ, ನಾನು ಟೇಸ್ಟ್ ನೋಡೋಣ, ಟೇಸ್ಟ್ ನೋಡೋಣ. ಪರವಾಗಿಲ್ಲ ಗೈಸ್, ತಿನ್ಬೋದು. ಹೌದು, ಇದ್ರ ಹೆಸರೇನ?
ಪನ್ನೀರ್
ಪನ್ನೀರ್, ಪನ್ನೀರ್ ಟಿಕ್ಕಾ. ಸೀನಾ, ಏನು ಹೆಸರು ಇದಕ್ಕೆ?
ಏನ್ ನೆಗಿತೀರಾ?
ಇದ್ರ ಹೆಸರೇನು?
ಏಮನ್ನ ಕೇಳು.
ಏಮಂತ ಚೆನ್ನಾಗ್ ಗೊತ್ತಿದ್ರ ಹೆಸರೆಲ್ಲ.
ಏನ?
ಪನ್ನೀರ್.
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 ಟಿಕ್ಕಾ ಅಂತಾರೆ.
ಅಲ್ಲ, ಅನ್ನ ಅದೇ.
ಪನ್ನೀರ್ ಟಿಕ್ಕಾ.
ಟಿಕ್ಕಾ.
ಸೊ ಈ ಪನ್ನೀರ್ ಟಿಕ್ಕಾದ ಮೊದಲನೇ ರೌಂಡ್ ಖಾಲಿ ಆಗಿದೆ. ಅದಕ್ಕೆ ಇವಾಗ ಸಬ್ಸಿಕ್ವೆಂಟ್ ರೌಂಡ್ಸ್ ನಡೆಸ್ತಾ ಇದ್ದಾರೆ. ಈ ಕಡೆ ವರುಣ ಜೀವನದಲ್ಲಿ ಮೊದಲನೇ ಬಾರಿಗೆ ಪನ್ನೀರ್ ಟಿಕ್ಕಾಗೆ ಮಸಾಲೆ ಕಳಿಸ್ತಾ ಇದ್ದಾನೆ.
ನಮ್ಮಮ್ಮ ಹಂಗೆಲ್ಲ ಎಷ್ಕಿತ ಅಡುಗೆ ಮಾಡಿದೀನಿ.
ಏಯ್, ಇದನ್ನ ಸತಿ ಮಾಡಿದ್ಯಾ?
4 ಕಿತ ಮಾಡಿದೀನಿ.
ಇದನ್ನ?
ಇದು ಫಸ್ಟ್ ಟೈಮ್. ಇಲ್ಲಿ ಫಸ್ಟ್ ಟೈಮ್ ಇದು.
ನಾನು ಅದನ್ನೇ ಹೇಳಿದ್ದು. ನಾನೇನು ಅನ್ಕೊಂಡಿದ್ದೆ ಗೈಸ್, ಪರವಾಗಿಲ್ಲ. ಸಂಜೆ ಸ್ವಲ್ಪ ಜಾಸ್ತಿನೇ ಮಾಡಿದಾಳೆ. ಇದ್ಬಿಟ್ಟು ಇನ್ನೊಂದಷ್ಟು ಮಾಡಿಲ್ಲ, ಆದರೆ ಅದೆಲ್ಲ ಹೋಗ್ಬಿಟ್ಟೈತೆ ಈ ಟೈಮ್ಗೆ. ಅದಕ್ಕೆ ನನ್ನ ಪುಣ್ಯಕ್ಕೆ ಇಷ್ಟು ಸಿಕ್ಕೈತೆ ಇವತ್ತು ತಿನ್ನೋಕ್ಕೆ. ಸಂಜೆ ಹೋಟ್ಲಸ್ನೆಲ್ಲ ಕಳ್ಸೋ ಟೈಮ್. ಹೇಳ ಹೇಳ, ಎತ್ತಿದ್ರೆ ಕ್ಯಾಮ್ರಾ.
ಏನಿಲ್ಲ ಗುರು, ಸಾರಿ. ಅಮ್ಮ ಬಾಯ್ ಮಾಡ್ತಿದಾರಮ್ಮ.
ಏನು ಫೋನ್ ಬೇಕಾ ಸಂಧ್ಯಾ?
ವಿಡಿಯೋ ಮಾಡೋ ಕಂಟೆಂಟ್ ನೀನೇ.
ಯಾರು? ಹಾಂ, ತಗೋ ತಗೋ.
ಸೊ ಭುವಿ, ನಂದನ ಇಬ್ರು ಮನೆಗೆ ಹೋಗ್ತಿದ್ದಾರೆ. ಆದ್ರೂ ಇರ್ಬೋದಿತ್ತು. ಸಾರಿ, ಪಿಜಿಗೆ ಹೋಗ್ತಿದ್ದಾರೆ ಅವ್ರನ್ನ.
ಸೊ ಗೈಸ್, ಇವತ್ತು ಸಂಧ್ಯಾ ಕೃಷ್ಣ ಜನ್ಮಾಷ್ಟಮಿ ದಿನ ಕೃಷ್ಣನೆಲ್ಲ ಕೂರಿಸಿ ಈ ಥರ ಎಲ್ಲ ಅಲಂಕಾರ ಮಾಡಿ ಕೊನೆ ಪೂಜೆಯನ್ನು ಮುಗಿಸಿ ಆರತಿ ತಟ್ಟೆನ ಅಲ್ಲಿಕ್ಕಿದ್ದಾಳೆ. ಸೊ ಇವತ್ತಿಗೆ ಇವಳು ಮನೆಯಲ್ಲಿ vlog ಇಷ್ಟೇ ಅನಿಸುತ್ತೆ. ಹಿಡ್ಕೊಳ್ಳೋ ರಿಮೋಟ್ ಹಿಡ್ಕೊಳ್ಳೋ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಇವಳು ಯಾವುದೋ ನೀವು ಮಿಕ್ಕಿರೋ ಕೆಲಸಗಳು ಮಾಡ್ಕೊಂತಾವಳೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.
ಹಂಗೆ ಕಮೆಂಟ್ ಮಾಡಿ.
ಓ, ಏನೋ ಇದು ಕಾಲೆಲ್ಲ ಮುಗಿತಾವಳೆ ಅಪರೂಪಕ್ಕೆ.
ಅವಳು ಒಳ್ಳೆ.
ಬರೋ ವರ್ಷಕ್ಕ.